ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಐವತ್ತೊಂಬತ್ತು. ಮನೆಗೆ ಬಂದ ವಸಿಷ್ಠ ತನ್ನ ರೂಮಿಗೆ ಹೋಗಿದ್ದನ್ನು ನೋಡಿದ ಅದಿತಿ ಕಾಫಿ ಮಾಡೋಕೆ ಅಡುಗೆ ಮನೆಗೆ ಹೋದ್ಲು. ಅವಳ ಹಿಂದೆಯೇ ಬಂದ ಪೂರ್ಣಿಮಾ, ಹೇಯ್ ಮೇಡ್, ನನ್ನ ಅಳಿಯನಿಗೆ ಕಾಫಿ ಕೊಡು, ನಾನೇ ತಗೊಂಡು ಹೋಗಿ ಕೊಡ್ತೀನಿ ಅಂತ ದರ್ಪದಿಂದ ಕೇಳಿದ್ರು. ದಾನು ಅವರಿಗೆ ಕೋಪ ಬಂದರೂ ಅದಿತಿಯ ಆಣೆ ಮತ್ತು ಅವಳ ಮುದ್ದು ಮುಖ ನೋಡಿ ಹಲ್ಲು ಕಚ್ಚಿ ಸುಮ್ಮನಾದರು. ಹಾಂ ಮೇಡಮ್, ಕೊಟ್ಟೆ ಅಂತ ಬಿಸಿ ಬಿಸಿ ಕಾಫಿ ಮಾಡಿ ಪೂರ್ಣಿಮಾ ಕೈಗೆ ಕೊಟ್ಲು. ಗಜಲಕ್ಷ್ಮಿ ಅವರಿಗೆ ಪೂರ್ಣಿಮಾ ಅದಿತಿಗೆ ಮೇಡ ಅಂತ ಅಂದಿದ್ದು ತಿಳಿದು ಕೂಡ ಸುಮ್ಮನೆ ಇದ್ರು. ಮುಂದೆ ಕಾಫಿ ತಗೊಂಡು ವಸಿಷ್ಠನ ರೂಮಿಗೆ ಬಂದರು ಪೂರ್ಣಿಮಾ. ಅಳಿಮಯ್ಯ ಅಂತ ಕರೀತಾ, ಕೆಲಸದಿಂದ ಬಂದು ಸುಸ್ತಾಗಿದ್ದೀಯಾ, ತಗೋ ಬಿಸಿ ಬಿಸಿ ಕಾಫಿ ತಗೋ, ನಾನೇ ನನ್ನ ಕೈಯಾರೆ ನಿನಗೋಸ್ಕರ ಮಾಡಿ ತಂದಿದ್ದೀನಿ ಅಂತ ಅಂದರು. ಅರೆ ಅತ್ತೆ, ನೀವು ಯಾವಾಗ ಬಂದ್ರಿ? ಮೋನಾ ಆಫೀಸಿಗೆ ಬಂದಿದ್ಲು, ಬಟ್ ಆಮೇಲೆ ಎಲ್ಲಿ ಹೋದ್ಲೋ ತಿಳಿಲೇ ಇಲ್ಲ ಅಂತ ಕಾಫಿಯನ್ನು ತಗೊಂಡು ಒಂದು ಗುಟುಕು ಕುಡ್ದ. ಅದು ತನ್ನವಳು ಮಾಡಿದ ಕಾಫಿ ಅಂತ ತಿಳಿಯೋಕೆ ಅವನಿಗೆ ತುಂಬ ಸಮಯ ಹಿಡಿಸ್ಲಿಲ್ಲ. ತನ್ನ ತಂದೆ ತಾಯಿಗೋಸ್ಕರ ಇವರನ್ನು ಸಹಿಸ್ಕೊಂಡಿರೋದು ವಸಿಷ್ಠ. ಇಲ್ಲದೇ ಇದ್ದಿದ್ರೆ ಯಾವತ್ತೋ ಅವರನ್ನು ಮನೆ ಬಾಗಿಲಿಗೂ ಬಾರದ ಹಾಗೆ ಮಾಡ್ತಾ ಇದ್ದ. ಓಹ್ ಅತ್ತೆ, ನೀವ್ಯಾಕಿಷ್ಟೆಲ್ಲ ರಿಸ್ಕ್ ತಗೊಳ್ಳೋಕೆ ಹೋಗಿದ್ರಿ? ಮನೇಲಿದ್ದಾರೆ ಅಲ್ವಾ, ಅವರೇ ಕಾಫಿ ಮಾಡ್ತಾಯಿದ್ರು. ನೀವು ಅಷ್ಟು ದೂರದಿಂದ ಜರ್ನಿ ಮಾಡ್ಕೊಂಡು ಬಂದಿದ್ದು ಅಲ್ಲದೆ ನನಗೋಸ್ಕರ ಕಾಫಿ ಮಾಡಿ ತಂದು ಕೊಟ್ಟಿದ್ದೀರಾ. ನೀವು ನಮ್ಮ ಮನೆ ಗೆಸ್ಟ್ ಅತ್ತೆ, ನೀವು ಇನ್ನು ಮುಂದೆ ಅಡುಗೆ ಮನೆ ಕಡೆ ತಲೆನೂ ಹಾಕಲೇಬೇಡಿ, ಆರಾಮಾಗಿ ತಿಂದುಂಡು ಇರಿ ಅಂತ ವ್ಯಂಗ್ಯವಾಗಿ ಹೇಳ್ದ. ಅವನ ವ್ಯಂಗ್ಯವನ್ನು ಅರಿಯದ ಪೂರ್ಣಿಮಾ, ನನ್ನ ಅಳಿಯ ಎಷ್ಟು ಕಾಳಜಿ ಮಾಡ್ತಾನೆ ನನ್ನ ಬಗ್ಗೆ ಅಂತ ಖುಷಿಪಟ್ರು. ಆಯಿತು ವಸಿ, ನೀನು ಹೇಳ್ದಂಗೆ ಆಗಲಿ ಅಂತ ಅಂದರು. ಸರಿಯತ್ತೆ, ಈಗ ಕೆಳಗಡೆ ನೀವು ಹೋಗ್ತಿದ್ದೀರಾ ಅಲ್ವಾ, ಅದಿತಿನ ಕಳಿಸ್ಕೊಡಿ, ನಾಳೆಗೆ ಬಟ್ಟೆ ಐರನ್ ಮಾಡಬೇಕು ಅಂತ ಹೇಳ್ದ. ಅಯ್ಯೋ ಅಳಿಮಯ್ಯ, ಅವಳು ಯಾಕೆ? ನನ್ನ ಮಗಳೇ ಇನ್ನು ಮುಂದೆ ನಿನ್ನ ಎಲ್ಲ ಕೆಲಸ ಮಾಡ್ತಾಳೆ ಬಿಡು ಅಂತಂದರು. ಬರ್ತಾ ಇದ್ದ ಕೋಪವನ್ನು ಸಹಿಸ್ಕೊಂಡ ವಸಿಷ್ಠ, ಅತ್ತೆ ಅದೆಲ್ಲ ಮದುವೆ ಆದ ನಂತರ ನೋಡಿಕೊಂಡ್ರೆ ಆಯಿತು, ಈಗ ಅವಳೇ ಮಾಡಲಿ. ಅದು ಅಲ್ಲದೆ ಅವಳು ಈ ಮನೆಗೆ ಬಂದಾಗಿಂದ ನನ್ನ ಎಲ್ಲ ಕೆಲಸಗಳನ್ನು ಅವಳೇ ಮಾಡ್ತಾ ಇರೋದು ಅಂತ ಹೇಳ್ದ.
ಪೂರ್ಣಿಮಾಳ ದಡ್ಡ ತಲೆಗೆ ಅವನು ಹೇಳಿದ್ದು ಅರ್ಥ ಆಗದೆ, ನನ್ನ ಮಗಳನ್ನ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಸ್ತಾನೆ ನನ್ನ ಅಳಿಯ ಅಂತ ಹಿರಿ ಹಿರಿ ಹಿಗ್ಗಿ ಹೋದರು. ಕೆಳಗೆ ಬಂದೋರೆ, ಏಯ್ ಮೇಡ್, ನನ್ನ ಅಳಿಯ ಕರೀದಿದ್ದಾನೆ ನೋಡು, ಹೋಗು ಅಂತ ಕೂಗಿದ್ರು. ಸರಿ ಮೇಡಮ್ ಅಂತ ವಸಿಷ್ಠನ ರೂಮಿಗೆ ಹೋದ್ಲು ಅದಿತಿ. ಅದಿತಿಯ ಬರುವಿಕೆಯನ್ನೇ ಕಾಯ್ತಾ ಇದ್ದ ವಸಿಷ್ಠ ಅವಳು ಬಂದ ತಕ್ಷಣವೇ ಅವಳನ್ನು ಗಟ್ಟಿಯಾಗಿ ತಬ್ಬಿ ತನ್ನ ಆಫೀಸ್ ಟೆನ್ಷನ್ ಮರೆಯುವಲ್ಲಿ ಯಶಸ್ವಿಯಾದ. ಅದಿತಿಗೂ ತನ್ನವನ ಅಪ್ಪುಗೆಯಲ್ಲಿ ಕಾಮದ ವಾಂಛೆ ಇರಲಿಲ್ಲ ಅಂತ ಅವಳಿಗೂ ತಿಳಿದಿತ್ತು. ಅದಕ್ಕಾಗೆ ಅವನು ಬಂದು ತಪ್ಕೊಂಡಾಗ ಏನೊಂದು ಮಾತಾಡದೆ ಅವಳು ಕೂಡ ಅವನ ಬೆನ್ನನ್ನು ಸವರುತ್ತಾ ಉಳಿದು ಬಿಡ್ತಾ ಇದ್ಲು. ನಿಮಿಷಗಳು ಕಳೆದ ನಂತರ ಅವಳನ್ನು ಒಲ್ಲದ ಮನಸ್ಸಿನಿಂದಲೇ ಸರಿಸಿದ ವಸಿಷ್ಠ, thanks Aditi ಅಂತ ಅವಳ ಹಣೆಗೆ ಮುತ್ತಿಟ್ಟ. ಆದರೆ ಅವಳು ಯಾವೊಂದು ಭಾವವೂ ತೋರದೆ, ಸರ್ ಕರೆದ್ರಂತೆ, ಏನು ವಿಷಯ ಅಂತ ಕೇಳಿದ್ಲು. ಹ್ಞೂ ಹೌದು, ನಿನ್ನನ್ನು ಡೈರೆಕ್ಟಾಗಿ ಮಾತಾಡ್ಸೋಕೆ ಆಗೋದಿಲ್ಲಲ್ವಾ, ಅದಕ್ಕೆ ಏನಾದರೂ ಕೆಲಸದ ನೆಪ ಇಟ್ಕೊಂಡೇ ಕರಿಬೇಕು ನೋಡು ಅಂತ ಅವಳ ಕೈಗೆ ಬಟ್ಟೆ ಕೊಟ್ಟು, ಇದನ್ನು ಐರನ್ ಮಾಡಿಕೊಡು ಅದಿತಿ, ಅಷ್ಟು ಹೊತ್ತಾದರೂ ನಾನು ನಿನ್ನ ಜೊತೆ ಇರಬೇಕು ಅಂತ ಅವಳ ಸನಿಹವನ್ನು ಬಯಸಿದ್ದ ವಸಿಷ್ಠ. ಛೇ, ಈ ಸರ್ಗೆ ಎಷ್ಟೇ ಹೇಳಿದ್ರೂ ಅಷ್ಟೇ. ಈಗ ಇವರ ಅತ್ತೆ ಬೇರೆ ಬಂದಿದ್ದಾರೆ, ನಾನು ಇವರ ರೂಮಲ್ಲಿ ಗಂಟೆಗಟ್ಟಲೆ ಇರೋದನ್ನು ನೋಡಿದ್ರೆ ಏನೊಂದು ಕತಾರೋ ಏನೋ ಅನ್ನೋದು ಅವಳ ಚಿಂತೆ ಆಗಿತ್ತು. ನಾನು ಈ ಮನೆಯಲ್ಲಿ ಇದ್ದು ಹೋಗೋವರೆಗೂ ನನ್ನ ನಡತೆ ಬಗ್ಗೆ ಯಾವುದೇ ಕಳಂಕ ಹೊತ್ಕೊಂಡು ಹೋಗಬಾರ್ದು ಅನ್ನೋದು ಕೂಡ ಅವಳ ಆಸೆಯಾಗಿತ್ತು. ಆದರೆ ಅದರಂತೆಯೇ ನಡಿಬಹುದಾ ಇಲ್ವಾ ಕಾದು ನೋಡಬೇಕಾಗಿದೆ. ಮನೆಗೆ ಬಂದ ಮೋನಾ ಗಜಲಕ್ಷ್ಮಿ ಅವರನ್ನು ತಬ್ಬಿ, ಅತ್ತೆ ಅತ್ತೆ how are you ಅತ್ತೆ ಅಂತ ಕೇಳಿ ಅವರ ಕೆನ್ನೆಗೆ ಮುತ್ತಿಟ್ಲು. ಹ್ಞೂ I am fine Monu, ನೀನು ಹೇಗಿದೆಯಾ? ಅದು ಅಲ್ಲದೆ ಇಟಲಿಯಿಂದ ಬಂದೋಳು ನೇರ ಮನೆಗೆ ಬರದೆ ಎಲ್ಲಿಗೆ ಹೋಗಿತ್ತು ಸವಾರಿ ಅಂತ ಅವಳ ಕೆನ್ನೆಯನ್ನು ಸವರುತ್ತಾ ಕೇಳಿದ್ರು ಗಜಲಕ್ಷ್ಮಿ. ಅತ್ತೆ, ನಾನು ಮಾವನನ್ನು ಮೊದಲು ನೋಡಬೇಕು ಅಂತಾನೆ ಅವರ ಆಫೀಸಿಗೆ ಹೋಗಿ ನಂತರ ಅಲ್ಲಿ ಫ್ರೆಂಡ್ಸ್ ಸಿಕ್ಕಿದ್ರು, ಅದಕ್ಕೆ ಅವ್ರ ಜೊತೆ ಸ್ವಲ್ಪ ಸುತ್ತಾಡಿ ಬಂದೆ ಅಂತ ಹೇಳಿದ್ಲು. ಅರೆ ಮೋನಾ ಬೇಬಿ, ಯಾವಾಗ ಬಂದೆ? ಹೋಗು ಫ್ರೆಶ್ ಅಪ್ ಆಗಿ ಬಾ ಕಂದ. ಹಾಗೆ ವಸಿಷ್ಠ ಅವನ ರೂಮಲ್ಲಿದ್ದಾನೆ ನೋಡು, ಬರೋವಾಗ ಕರ್ಕೊಂಡು ಬಾ ಅಂತ ಅಂದರು. ಓಕೆ ಮಾಮ್ ಅಂತ ರೂಮ್ ಯಾವುದು ಅಂತ ಕೇಳಿಕೊಂಡು ಅವಳ ರೂಮಿಗೆ ಹೋದ್ಲು ಮೋನಾ. ಬಟ್ಟೆ ಐರನ್ ಮಾಡ್ತಾ ಇದ್ದ ಅದಿತಿಯನ್ನು ಹಿಂದಿನಿಂದ ಬಳಸಿದ ವಸಿಷ್ಠ ಅವಳ ಹೆಗಲ ಮೇಲೆ ತಲೆಯಿಟ್ಟು ಕಣ್ಣು ಮುಚ್ಚಿ ಅದಿತಿಯ ಸನಿಹವನ್ನು ಆಸ್ವಾದಿಸುತ್ತಾ ಇದ್ದ.
ಸರ್, ಯಾರಾದರೂ ಬಂದರೆ ಪ್ಲೀಸ್ ನನ್ನ ಬಿಡಿಯಲ್ಲ ಅಂತ ಕೇಳ್ತಾ ಇದ್ರೆ ವಸಿಷ್ಠನಿಗೂ ಅವಳ ಮಾತಿಗೂ ಸಂಬಂಧವೇ ಇಲ್ಲ ಅನ್ನುವಂತೆ ಕಣ್ಣು ಮುಚ್ಚಿ ಅವಳ ಮಾತಿಗೆ ಕಿವಿಯಾಗಿದ್ದ. ಅದಿತಿ, ಇವತ್ತು ನಾನು ಸುನಿಲ್ನನ್ನು ಭೇಟಿ ಮಾಡಿದೆ ಅಂತ ಅಂದ. ಅದಿತಿಗೆ ಪ್ರಾಮಾಣಿಕವಾಗಿ ಖುಷಿಯಾಗಿತ್ತು. ಹೌದಾ, ಹಾಗಾದರೆ ಸುನಿಲ್ ಅಣ್ಣ ನಿಮಗೆ ಓಕೆನಾ ಅಂತ ಖುಷಿಯಲ್ಲಿ ಕೇಳಿದ್ಲು. ಹ್ಞೂ, ನಾನೇ ಹುಡುಕಿದ್ರೂ ಅಷ್ಟು ಒಳ್ಳೆ ಹುಡುಗ ನನ್ನ ತಂಗಿಗೆ ಸಿಗ್ತಾ ಇರಲಿಲ್ಲ. ಅವಳ ಎಕ್ಸಾಮ್ ಮುಗಿಸಿದ ತಕ್ಷಣವೇ ಮದುವೆ ಮಾಡಿಬಿಡೋಣ, ನಂತರ ಅವಳ ಗುರಿಗೆ ಅವರ ಗಂಡನೇ ಬೆನ್ನೆಲುಬಾಗಿ ಇರ್ತಾನೆ ಅಂದಾಗ ಅದಿತಿಗಂತೂ ತುಂಬಾ ಖುಷಿಯಾಗಿತ್ತು. ಸರ್, ಐರನ್ ಮಾಡಿ ಆಯಿತು, ಈಗ ಅಡುಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಾನು ಹೋಗಿ ಮಾಡ್ತೀನಿ. ಸದ್ಯಕ್ಕೆ ಚಪಾತಿ ಮತ್ತು ತರಕಾರಿ ಕುರ್ಮ ಮಾಡಿದ್ದೀನಿ. ನಿಮ್ಮ ಅತ್ತೆ ಮತ್ತು ಅವರ ಮಗಳು ಬಂದಿದ್ದಾರೆ ಅಲ್ವಾ, ಅವರಿಗೆ ಸ್ವೀಟ್ ಅಥವಾ ಸ್ಪೆಷಲ್ ಏನಾದರೂ ಮಾಡಬೇಕಿತ್ತಾ ಅಂತ ಕೇಳಿದ್ಲು. ಹ್ಞೂ, ಸ್ವೀಟೆಲ್ಲ ಬೇಡ ಅದಿತಿ, ಮಾಮೂಲಿ ಹಾಗೆ ಅಡುಗೆನೇ ಮಾಡು ಸಾಕು. ಅವರೇನು ಇವತ್ತು ಇದ್ದು ನಾಳೆ ಹೋಗೋರಲ್ಲ, ಇಲ್ಲೇ ಪರ್ಮನೆಂಟಾಗಿ ಇದ್ದರೂ ಆಶ್ಚರ್ಯನೇ ಇಲ್ಲ ಅಂತ ಹೇಳಿದ್ದ. ಅವನ ಮಾತುಗಳು ಅರ್ಥ ಆಗದೆ ಅವನನ್ನೇ ನೋಡುತ್ತಾ ಉಳಿದ್ಲು. ಅವಳ ಭುಜದ ಮೇಲೆ ಕೈ ಇಟ್ಟೋನು ಅವಳ ಮೂಗನ್ನು ಸಣ್ಣಗೆ ಗಿಂಡಿ, ಮೊಸರು ಅನ್ನ ಮಾಡು ಅದಿತಿ, ನೀನು ಮಾಡೋ ಮೊಸರು ಅನ್ನ ನನಗೆ ತುಂಬಾ ಇಷ್ಟ ಅಂತ ಅಂದ. ಸರಿ ಸರ್, ಹಾಗಾದರೆ ಚಪಾತಿ ತರಕಾರಿ ಕುರ್ಮಾ ಜೊತೆಗೆ ನಿಮಗೆ ಮೊಸರನ್ನ, ಬೇರೆಯವರಿಗೆ ಅನ್ನದ ಜೊತೆಗೆ ಒಂದು ರಸಂ ಮಾಡಿಬಿಡ್ಲಾ ಅಂತ ಕೇಳಿದ್ಲು. ಸರಿ ಹಾಗೆ ಮಾಡು ಅಂತ ಹೇಳ್ದ ವಸಿಷ್ಠ. ಅಷ್ಟರಲ್ಲಿ ವಸಿಷ್ಠನ ರೂಮ್ ಡೋರ್ ನಾಕ್ ಆಯಿತು. ಆ ಸದ್ದಿಗೆ ಇಬ್ಬರು ದೂರ ಸರಿದ್ರು. ಅದಿತಿ ಹೋಗಿ ಬಾಗ್ಲನ್ನ ತೆಗೆದು ಅಲ್ಲಿ ನಿಂತಿದ್ದವಳನ್ನು ನೋಡಿದ್ಲು. ಆದರೆ ಮೋನಾ ಮಾತ್ರ ಅಲ್ಲಿ ಅದಿತಿ ಅನ್ನೋ ಒಂದು ಹುಡುಗಿ ಇದ್ದಾಳೆ ಅನ್ನೋದನ್ನೇ ಮರೆತಂತೆ ಮಾವಾ ಅಂತ ಕೂಗ್ತಾನೆ ಅದಿತಿಯನ್ನು ಸರಿಸಿ ವಸಿಷ್ಠನ ತೋಳನ್ನು ಬಳಸಿ, ಸಾರಿ ಮಾವ, ನನ್ನ ಫ್ರೆಂಡ್ ಸಿಕ್ಕಿದ್ರು, ಅದಕ್ಕೆ ಅವ್ರ ಜೊತೆಗೆ ಸುತ್ತಾಡೋಕೆ ಅಂತ ಹೋದೆ ಅಂತ ಹೇಳಿದ್ಲು. ಅವಳ ಮಾತಿನ ಧಾಟಿಯಲ್ಲೇ ಅವನಿಗೆ ತಿಳಿದಿತ್ತು ಮೋನಾ ಡ್ರಿಂಕ್ಸ್ ಮಾಡಿದಾಳೆ ಅಂತ. ಮನಸ್ಸಿಗೆ ಹಾಲು ಕುಡಿದಷ್ಟು ಖುಷಿಯಾಗಿತ್ತು ವಸಿಷ್ಠನಿಗೆ. ಯಾಕಂದರೆ ಮೋನಾಳ ದುರಭ್ಯಾಸಗಳು ಅಮ್ಮನಿಗೆ ತಿಳಿದ್ರೆ ಯಾವುದೇ ಕಾರಣಕ್ಕೂ ಅವಳನ್ನು ಈ ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ ಒಪ್ಪೋದಿಲ್ಲ ಅಂತ. It's okay Mona, ನನಗೂ ಆಫೀಸಿನ ಕೆಲಸಗಳು ತುಂಬಾ ಇತ್ತು ಅಂತ ಅದಿತಿ ಕಡೆ ನೋಡ್ದ.
ಅವಳ ದೃಷ್ಟಿ ಕಡೆ ಗಮನಿಸಿದೋನು ನಯವಾಗಿ ಮೋನಾಳನ್ನ ತನ್ನ ಕೈನಿಂದ ಬಿಡಿಸ್ಕೊಂಡು, ಬಾ ಮೋನಾ, ನಾವು ಹಾಲಿಗೆ ಹೋಗಿ ಮಾತಾಡೋಣ ಅಂತ ಅವಳನ್ನು ಕರ್ಕೊಂಡು ಹೋಗೋಕೆ ಮುಂದಾದಾಗ ಅದಿತಿ ಮೊದಲೇ ಅಲ್ಲಿಂದ ಕಾಲು ಕಿತ್ತಿದ್ಲು. ಅಡುಗೆ ಮನೆಗೆ ಬಂದ ಅದಿತಿಯ ಮನಸ್ಸು ರಾಡಿಯಾಗಿತ್ತು. ವಸಿಷ್ಠ ತನ್ನ ಜೊತೆ ಕ್ಲೋಸ್ ಆಗಿದ್ದು ಈಗ ನನ್ನ ಎದುರುಗಡೆನೆ ಮೋನ ಜೊತೆ ಅಂಟ್ಕೊಂಡಿರೋದನ್ನು ನೋಡೋಕೆ ಅವಳಿಗೆ ಯಾಕೋ ಬೇಸರ ಆಯಿತು. ಬೇಸರದಲ್ಲೇ ಅಡುಗೆ ಮಾಡಿ ಮುಗಿಸಿ ಎಲ್ಲರಿಗೂ ಊಟಕ್ಕೆ ಕರೆದ್ಲು. ಊಟವನ್ನು ನೋಡಿದ ಪೂರ್ಣಿಮಾ ಅವರು, ಹೇಯ್ ಮೇಡ್, ಅಡುಗೆನ ಯಾರನ್ನ ಕೇಳಿ ಮಾಡಿದೆ? ಏನು ಮಾಡಬೇಕು ಅಂತ ಅತ್ತಿಗೆಯನ್ನು ಕೇಳಿ ಮಾಡ್ಬೇಕು ತಾನೇ? ಸಂಜೆಯಿಂದ ನಾನು ಅತ್ತಿಗೆ ಇಬ್ಬರು ಒಟ್ಟಿಗೆ ಕೂತು ಮಾತಾಡ್ತಾ ಇದ್ದೀವಿ. ಈಗ ನೋಡಿದ್ರೆ ಅಡುಗೆ ರೆಡಿ ಅಂತ ಹೇಳಿ ಹೊಟ್ಟೆ ನೋವಿನ ಪೇಷಂಟ್ ತಿನ್ನೋ ಹಾಗೆ ಮೊಸರನ್ನ, ಅನ್ನ ಸಾರು, ಚಪಾತಿ ಮಾಡಿದೀಯಲ್ಲ ಅಂತ ಹೇಳ್ದೋರು, ಅತ್ತಿಗೆ ನೀವು ಈ ಕೆಲಸದೊಳಗೆ ತುಂಬಾ ಸದರ ಕೊಟ್ಟಿದ್ದೀರಾ ಅಂತ ಅನಿಸುತ್ತೆ. ನೋಡಿ, ಅವ್ರು ಮಾಡಿದ್ದನ್ನು ನಾವು ಬಾಯಿ ಮುಚ್ಕೊಂಡು ತಿನ್ನಬೇಕು. ಮನೆ ಓನರ್ ನಾವೋ ಅಥವಾ ಅವರೋ ಅಂತ ಗದರ್ದೋರು, ನನಗೆ ಮೊಸರನ್ನ ಬೇಡ, ಅನ್ನ ರಸಂ ಮಾಡು ಅಂತ ಆರ್ಡರ್ ಇಟ್ಟರು. ಮೇಡಮ್, ಅನ್ನ ರಸಂ ಕೂಡ ರೆಡಿ ಇದೆ ಮೇಡಮ್ ಅಂತ ನಯವಾಗೇ ಹೇಳಿದ್ಲು ಅದಿತಿ. ಸ್ಟಡಿ ರೂಮಿಂದ ಊಟಕ್ಕೆ ಅಂತ ಆಗಷ್ಟೇ ಹೊರಗಡೆ ಬಂದ ವಸಿಷ್ಠನಿಗೆ ಪೂರ್ಣಿಮಾರ ಅಷ್ಟು ಮಾತುಗಳು ಕಿವಿಗೆ ಬಿದ್ವು. ಹಾಗಾದರೆ ವಸಿಷ್ಠನ ಮುಂದಿನ ನಡೆ ಏನು? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ನನ್ನ ಕಥೆ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಕಥೆಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.